ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ. ನೋಡ್ರಿ, ನನ್ನ ಮಗಳು ಪೂಜೆ ಮಾಡ್ಯಾಳ ನೋಡ್ರಿ. ಈಗ ಪೂಜೆ ಇವತ್ತು ಮಂಗಳವಾರ ಅಲ್ರಿ, ಹಂಗಾಗಿ ಮನೆಯೆಲ್ಲ ಸ್ವಚ್ಛ, ಮನೆಯೆಲ್ಲ ತೊಳೆದು ಪೂಜೆ ಮಾಡಿ ಎಲ್ಲ ಸಾಲಿಗೆ ಹೋದ್ರು. ಎಲ್ಲ ಒಲೆಗೆಲ್ಲ ಪೂಜೆ ಮಾಡಿ ಹೋದ್ಲ್ರಿ ನನ್ನ ಮಗಳು. ಇನ್ನು ಅಡುಗೆ ಏನೇನು ಮಾಡಬೇಕು ನೋಡ್ಬೇಕ್ರಿ, ಅಡುಗೆದು ನೋಡ್ಬೇಕು. ಮನೆಯೆಲ್ಲ ಸ್ವಚ್ಛ ಎಲ್ಲ ತೊಳೆದು ನೀರು ಕಾದಾವ್ರಿ. ಒಲೆ ಒಳ್ಳೆನ ಒಲೆ ಹಚ್ಚಂಗಿಲ್ಲ ರೀ, ಅದನ್ನ ಆರಿಸ್ಬಿಡ್ತೀನಿ ನಾನು ಒಬ್ಬಾಕಿನೇ. ಈಗ ನೀರು ಕಾದವು, ಬಟ್ಟೆ ಎಲ್ಲ ತೊಳೆದು ಹಾಕ್ಬೇಕು. ಎಲ್ಲ ಎಷ್ಟು ಕೆಲಸ ಐತೆ ನೋಡ್ರಿ. ಇನ್ನು ಅಡುಗೆದು ಏನು ವ್ಯವಸ್ಥೆ ಇಲ್ಲರಿ. ಇನ್ನು ಸ್ನಾನ ಮಾಡಬೇಕು. ವಿಡಿಯೋ ಐತ್ರಿ ಈಗ ಬಿಡೋದು ನಮ್ಮ ನಂದಿನ ವಿಡಿಯೋ ಎಲ್ಲ ಅದನ್ನೆಲ್ಲ ಅಷ್ಟು ಜೋಡಿಸ್ಕೊಂಡು ಎಲ್ಲ ಮಾಡ್ಕೊಂಡು ವಿಡಿಯೋ ಎಲ್ಲ ಬಿಡ್ಬೇಕು. ಊಟಕ್ಕೆ ಇನ್ನು ಏನೇನು ಮಾಡಬೇಕು ನೋಡ್ಬೇಕ್ರಿ. ಟಮಾಟೆ ಹಣ್ಣು ಇಲ್ರಿ, ಟಮಾಟೆ ಹಣ್ಣು ಖಾಲಿ ಆಗಿಬಿಟ್ಟವು. ಎರಡು ಒಂದನ ಇದ್ದಾಗ ಐತ್ರಿ, ಒಂದನ ಇದ್ದಾಗ ಐತಿ. ಬ್ಯಾಳೆ ಸಾರು ಅನ್ನ ಮಾಡಿಬಿಡ್ಬೇಕಂತ ಮಾಡೀನಿ ರೀ ಇವತ್ತು. ಮೊನ್ನೆ ಇದು ಮಾಡಿದ್ನಲ್ರಿ ಪುಂಡಿ ಪಲ್ಯವು, ಇನ್ನೊಂದು ಸ್ವಲ್ಪ ಐತ್ರಿ, ಕೆಂಪು ಚಟ್ನಿ ಅದು ಐತ್ರಿ ಇನ್ನು. ಹಂಗಾಗಿ ನೋಡ್ತೀನಿ ರೀ, ಸ್ವಲ್ಪ ಬ್ಯಾಳೆ ಸಾರು ಅನ್ನ ಮಾಡಿಬಿಡ್ತೀನಿ ರೀ. ಬ್ಯಾಳೆ ಅದಾವ್ರಿ ಒಂದಿಷ್ಟು, ಬ್ಯಾಳೆ ಸಾರು ಅನ್ನ ಮಾಡಿಬಿಡ್ತೀನಿ ನೋಡಿರಿ ಸಿಂಪಲ್ಲಾಗಿ. ಬರೀ ಬಡ ಬಡ ಮುಂದಿನ ಕೆಲಸ ಮಾಡ್ಕ್ಯನನ್ರಿ. ಗಾಳಿ ಅಂತೂ ಒಂಥರ ಗಾಳಿ ಬಿಟ್ಬಿಟ್ಟೈತೆ ನೋಡ್ರಿ ಇವತ್ತು. ಈ ಥರ ಗಾಳಿ ಒಂಥರ ಅದು ಏನು ರೀ ಆರಾಮಿಲ್ಲದ ಗಾಳಿ ಬಿಡ್ತೈತಲ್ಲ, ಆ ಥರ ಬಿಟ್ಬಿಟ್ಟೈತೆ ನೋಡ್ರಿ. ರಂಗೋಲಿ ಹಾಕ್ಯಾವಳ್ರಿ ನನ್ನ ಮಗಳು, ಹಂಗೆ ಥರ ಹಾಕ್ಯಾವಳ್ರಿ. ಮಮ್ಮಿ ನಾನು ಹಾಕ್ತನಂತಂದು ಅಂದ್ಲ ರೀ, ಹಂಗಾಗಿ ಆಕಿನ ಹಾಕ್ಯಾವಳ್ರಿ. ಹೂವು ಎಲ್ಲ ಹರ್ಕೊಂಡು ಸ್ವಲ್ಪ ದೇವ್ರಿಗೆ ಇಟ್ಟಾಳ್ರಿ. ಹೊರಗಿನ ವಾತಾವರಣ ಈ ಥರ ಐತೆ ನೋಡ್ರಿ. ಹೊರಗಿನ ಗಾಳಿ ಒಂಥರ ನೋಡ್ರಿ. ಬ್ಯಾಳೆ ಕುದಿಸಿಟ್ಟಿನಿ ನಾನು. ಸ್ವಲ್ಪ ಟಮಾಟಿ ಅರ್ಶಿನ ಪುಡಿ ಹಾಕಿ ಬ್ಯಾಳೆ ಕುದಿಸಿಟ್ಟಿನಿ ರೀ. ಈಗ ಇದಕ್ಕೆ ಒಗ್ಗರಣೆ ಕೊಟ್ಟಿರ್ತೀನಿ ರೀ. ಪುಟ್ಟಿ ಇಟ್ಟೀನಿ, ಗ್ಯಾಸ್ ಹಚ್ಚೀನಿ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡ್ತೀನಿ ರೀ ಅದಕ್ಕೆ.
ಈಗ ಎಣ್ಣೆ ಪುಟ್ಟಿಟ್ಟು ಎಣ್ಣೆ ಹಾಕೀನಿ ರೀ. ಅದಕ್ಕೆ ಸ್ವಲ್ಪ ಜೀರಿಗೆ ಸಾಸಿವೆ ತೊಗೊತೀನಿ ರೀ. ಎಣ್ಣೆ ಕಾಯಿಲ್ರಿ ಅದು. ಗ್ಯಾಸು ಜೋರು ಇಟ್ಟೀನಿ ರೀ, ಎಣ್ಣೆ ಕಾಯಿಲಿ ಅದು. ಜೀರಿಗೆ ಸಾಸಿವೆ ತೊಗೊಂಡು ಹೆಚ್ಚಿ ನೋಡಿರಿ. ಉಳ್ಳಾಗಡ್ಡಿ, ಟಮಾಟಿ, ಆಲೂಗಡ್ಡೆ ಈ ಥರ ಹೆಚ್ಕೊಂತೀನಿ ರೀ. ಜೀರಿಗೆ ಸಾಸಿವೆ ಹಾಕ್ತೀನಿ ರೀ. ಚಟಪಟ ಅಂದಿಂದ ಉಳ್ಳಾಗಡ್ಡಿ ಹಾಕ್ತೀನಿ. ಇದಕ್ಕೆ ಸ್ವಲ್ಪ ಗರಂ ಮಸಾಲ ಹಾಕ್ತೀನಿ. ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ. ಸ್ವಲ್ಪ ಒಣ ಖಾರ ಹಾಕ್ತೀನಿ. ಖಾರ ನೀವು ಯಾವ್ದಾರು ಹಾಕ್ಯರಿ, ಶೇಂಗಾ ಪುಡಿಯಾರ ಹಾಕ್ಯರಿ, ಯಾವ್ದಾರು ಹಾಕ್ಯರಿ, ಚಲೋ ಆಗುತ್ತೆ. ಗುರೆಳ್ಳು ಪುಡಿಯಾರ ಹಾಕಿರಿ, ನಿಮ್ಗೆ ಇಷ್ಟ ರೀ, ನಿಮ್ಗೆ ಯಾವ್ದು ಚಲೋ ಅನ್ಸುತ್ತೆ ಅದನ್ನ ಹಾಕಿ. ನಾನು ಒಣ ಖಾರ ಹೆಚ್ಚು ಮಾಡಕತ್ತೀನಿ. ಈಗ ಇವನ್ನೇನು ಹೆಚ್ಚಿಟ್ಕೊಂಡಿದ್ನಲ್ಲ, ಇವನ್ನ ಹಾಕ್ತೀನಿ. ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ನೋಡ್ರಿ ಪಲ್ಯ ಇದು. ಸ್ವಲ್ಪ ನೀರು ಹಾಕ್ತೀನಿ. ನೋಡಿರಿ, ಪಲ್ಯ ರೆಡಿ ಆಯ್ತು. ನಾನು ಹೆಚ್ಚು ಮಾಡಾಕತ್ತೀನಿ ರೀ, ಕುದಿಸಿ ಮಾಡಾಕತ್ತೀನಿ ರೀ. ಅದನ್ನ ಪಲ್ಯನ ಹೆಚ್ಚು ಮಾಡಾಕತ್ತೀನಿ ರೀ. ಹಿಂಗೂ ಮಸ್ತ್ ಆಗತ್ತೆ ರೀ. ಹಂಗೂ ಚಲೋ ಆಗತ್ತೆ, ಹಿಂಗೂ ಚಲೋ ಆಗತ್ತೆ. ಹಂಗೆ ಮಾಡಿದ್ರೆ ಪಲ್ಯ ಚಲೋ ಆಗತ್ತೆ. ಈಗ ಈಚೆ ಕಡೆ ಸಾರಿಗೆ ಒಗ್ಗರಣೆ ಕೊಡ್ತೀನಿ ರೀ.
ನೋಡ್ರಿ, ಆ ಕಡೆ ಪುಟ್ಟಿ ಕಾಯಕ್ಕೆ ಇಟ್ಟೀನಿ ರೀ ನಾನು. ಎಣ್ಣೆ ಹಾಕೀನಿ ರೀ ಅದಕ್ಕೆ. ಈಚೆ ಕಡೆ ಪಲ್ಯ ಕುದಿಯಕತ್ತೈತ್ರಿ ಈಗ. ಅದು ಸಾಂಬಾರಿಗೆ ಒಗ್ಗರಣೆ ಕೊಟ್ಬಿಡ್ತೀನಿ. ಅದೇನು ಸಾಂಬಾರು ಮಾಡೋದು, ಸಾಂಬಾರಿಗೆ ಒಗ್ಗರಣೆ ಕೊಡೋದು ಈಗ ನಾನೆಲ್ಲ ತೋರ್ಸೀನಿ ರೀ. ಹಂಗಾಗಿ ಅದಕ್ಕೆ ಜಲ್ದಿ ಒಗ್ಗರಣೆ ಕೊಟ್ಬಿಡ್ತೀನಿ ರೀ. ನೋಡಿರಿ, ಸಾರಿಗೆ ಒಗ್ಗರಣೆ ಕೊಟ್ಟೀನಿ ಈಗ. ಸ್ವಲ್ಪ ಉಪ್ಪು ಹಾಕ್ತೀನಿ ನಾನು. ಒಗ್ಗರಣೆ ಕೊಟ್ಟಿದ ತಕ್ಷಣ ಉಪ್ಪು ಹಾಕ್ತೀನಿ, ಕಲ್ಲುಪ್ಪು ಹಾಕ್ತೀನಿ ರೀ ನಾನು. ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಬೆಲ್ಲ ಹಾಕ್ತೀನಿ. ಇಷ್ಟು ಬೆಲ್ಲ ಹಾಕ್ತೀನಿ. ನಾವು ಸಾಂಬಾರಿಗೆ ಯಾವಾಗಲೂ ಬೆಲ್ಲನ ಹಾಕ್ತೀವಿ ನಾವು. ಬೆಲ್ಲ ಹಾಕ್ಲಾರ್ದೆ ಅಡುಗೆ ಮಾಡಂಗಿಲ್ಲ ರೀ. ಹಾಗಾಗಿ ಇಷ್ಟು ಬೆಲ್ಲ ಹಾಕ್ತೀನಿ ನೋಡಿ. ಹುಳಿ, ಉಪ್ಪು, ಖಾರ ಎಲ್ಲ ಅಷ್ಟು ಕರೆಕ್ಟಾಗಿ ಮಾಡಿದ್ದೀವಿ ಅಂತಂದ್ರೆ ತಾನೇ ಚಲೋ ಆಗುತ್ತೆ ರೀ. ಚೆನ್ನಾಗಿ ಕೈ ಆಡಿಸ್ಬೇಕು. ಸಾಂಬಾರು ನೋಡ್ರಿ ಹೆಂಗಾಗೈತೆ ಅಂತ. ಸ್ವಲ್ಪ ಖಾರ ಹಾಕ್ತೀನಿ. ಆಗಲೇ ಎಣ್ಣೆಗೆ ಒಂದು ಸ್ವಲ್ಪ ಖಾರ ಹಾಕೀನಿ ರೀ, ಈಗ ಒಂದು ಸ್ವಲ್ಪ ಹಾಕ್ತೀನಿ. ನಾನು ಒಗ್ಗರಣೆ ಕೊಡೋ ಮುಂದೆ ಎಣ್ಣೆಗೆ ಒಂದು ಸ್ವಲ್ಪ ಖಾರ ಹಾಕ್ತೀನಿ ಅಂದ್ರೆ ಚಲೋ ಬರ್ತೈತಿ. ಈ ಥರ ಎಲ್ಲ ಚಂದ ಬರ್ತೈತೆ ರೀ. ಅದು ಎಣ್ಣೆಗೆ ಒಂದು ಸ್ವಲ್ಪ ಖಾರ ಹಾಕಿದ್ವಿ ಅಂತಂದ್ರೆ ಸೂಪರ್ ಆಗುತ್ತೆ ರೀ. ಪಲ್ಯನೂ ಕುದಿಯಕತ್ತೈತ್ರಿ, ಸಾಂಬಾರನ್ನು ಕುದಿಲ್ರಿ ಈಗ. ನೋಡಿರಿ, ಸಾಂಬಾರು ಕುದಿಯಕತ್ತೈತಿ. ಆ ಕಡೆ ಸಾಂಬಾರು, ಈ ಕಡೆ ಪಲ್ಯ ಕುದಿಯಕತ್ತೈತಿ. ಇನ್ನು ಸ್ವಲ್ಪ ನೀರು ಇರಲಿ ನೋಡೋಣ ಟೇಸ್ಟ್. ಅಂದ್ರೆ ಕುದ್ದೈತೆ ಇಲ್ಲ ನೋಡ್ತೀನಿ ರೀ ಪಲ್ಯ. ಪಲ್ಯನೂ ಸ್ವಲ್ಪ ಕುದಿಬೇಕು. ಸಾಂಬಾರು ನೋಡ್ರಿ ಎಷ್ಟು ಮಸ್ತ್ ಕುದಿಯಕತ್ತೈತಿ. ಅಕ್ಕಿ ಎಲ್ಲ ತೊಳೆದೇನಿ ರೀ, ಈಗ ಅನ್ನಕ್ಕೆ ಇಡ್ಬೇಕು.
ಅನ್ಕಿಟ್ಟಿನಿ ನೋಡ್ರಿ. ಈಗ ಉಪ್ಪನ್ನ ಹಾಕೀನಿ ರೀ, ಅನ್ಕಿಟ್ಟಿನಿ. ಆ ಕಡೆ ಸಾಂಬಾರು ಕುದಿಕತ್ತೈತಿ, ಗ್ಯಾಸ್ ಆನ್ ಮಾಡ್ತೀನಿ. ಇಲ್ಲಿ ಪಲ್ಯ ರೆಡಿ ಆತು. ಎಲ್ಲ ಅಕ್ಕಿ ತೊಳೆದಿಟ್ಟೀನಿ ರೀ. ಅನ್ನ ಸ್ವಲ್ಪ ಮಾಡಕತ್ತೀನಿ ರೀ ನಾನು ಇವತ್ತು. ಅವು ಹುಡುಗರು ಅವು ಸರಿಗೆ ಊಟ ಮಾಡಲ್ಲ ಏನಿಲ್ಲ ಬಿಡ್ರಿ. ಅವು ರೊಟ್ಟಿ ಅದಾವಲ್ಲ ರೀ, ರೊಟ್ಟಿ ತಿಂದ್ಬಿಡ್ತಾರೆ ರೀ ಅವ್ರ ಮನೆಗೆ ಬಂದಿಂದ. ಹಾಗಾಗಿ ಸ್ವಲ್ಪ ಮಾಡಕತ್ತೀನಿ ರೀ. ಸಾಂಬಾರು ಅಂತೂ ಸೂಪರಾಗಿ ಕುದಿಯಾಕತ್ತೈತಿ ನೋಡ್ರಿ ನಮ್ಮ ಸಾಂಬಾರು. ನೋಡ್ರಿ ಸಾಂಬಾರು ಹೆಂಗೆ ಕುದಿಯಾಕತ್ತೈತಿ. ಗ್ಯಾಸ ಆಫ್ ಮಾಡಿಬಿಡೋಣ ರೀ. ಆ ಎಣ್ಣೆಗೆ ಒಂದು ಸ್ವಲ್ಪ ಖಾರ ಹಾಕಿದ್ರೆ ಆ ಥರ ಬರುತ್ತೆ ನೋಡ್ರಿ ಅದು. ಸ್ವಲ್ಪ ರೀ ಖಾರ ಹಾಕಿದ ತಕ್ಷಣ ಇಮಿಡಿಯೇಟ್ಲಿ ಬ್ಯಾಳೆ ಹಾಕ್ಬಿಡ್ಬೇಕು ರೀ. ಬ್ಯಾಳೆ ಏನು ಕುದಿಸಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಿಡ್ಬೇಕು ರೀ. ಇಮಿಡಿಯೇಟ್ಲಿ ಹಾಕ್ಬೇಕು ರೀ, ಮತ್ತು ಲೇಟ್ ಮಾಡಬಾರ್ದು ರೀ. ಲೇಟ್ ಮಾಡಿದರೆ ಖಾರ ಒತ್ತಿ ಹೋಗುತ್ತೆ ರೀ ಅದು. ಅಷ್ಟೊಂದು ಟೇಸ್ಟ್ ಬರಲ್ಲ ರೀ. ಮತ್ತು ಇವ್ರು ಹೇಳಿದ್ರಂತಂದು ಖಾರ ನೀವು ಆಮೇಲೆ ಬ್ಯಾಳೆ ಹಾಕ್ಬೇಡ್ರಿ, ಹಿಂದಲ್ಲೇ ಹಾಕ್ರಿ. ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಇಷ್ಟ ಆದ್ರೆ ಮತ್ತೆ ಮುಂದೆ ಮಾಡಕ್ಕೆ ಮಾಡಂತ. ಎಲ್ಲ ರೆಡಿ ಆಯ್ತು ನೋಡಿರಿ. ಸಖತ್ತಾಗಿ ಬಂದೈತೆ ನೋಡ್ರಿ ಪಲ್ಯ ಅಂತ. ಸಜ್ಜಿ ರೊಟ್ಟಿ ಒಳಗೆ ಹಚ್ಕೊಂಡು ಊಟ ಮಾಡಿಬಿಟ್ರೆ ಮಸ್ತಾಗತ್ತೆ ರೀ. ಆತ್ರಿ, ಎಲ್ಲ ರೆಡಿ ಆತ್ರಿ. ಇನ್ನು ಮುಂದಕ್ಕೆ ಮತ್ತೆ ಬದ್ಲಿ ಕೆಲಸ ನೋಡೋಣ ರೀ.